ಅಂತ 11,886 ಎಕರೆ. ದಯವಿಟ್ಟು ಇದು ನೆನಪು ಮಾಡ್ಕೊಳ್ಳಿ. ಇವತ್ತೆಲ್ಲ ಭಾಳ ಜನ ಬಂದು ಅದೇನೋ ಮುಸಲ್ಮಾನರಿಗೆ ಅದು ಕೊಟ್ಬಿಟ್ರು ಇದು ಕೊಟ್ಬಿಟ್ರು ಅಂತೆಲ್ಲ ಊರುಗಳಲ್ಲಿ ಜಾತಿ ಹೆಸರಲ್ಲಿ ಇನ್ನೊಂದು ಮಾಡ್ತಾ ಇದ್ದಾರಲ್ಲ, ದಯವಿಟ್ಟು ಇದು ಗಮನದಲ್ಲಿ ಇಟ್ಕೊಳ್ಳಿ. 5/5/2022, 5/2/2022 ಯಾರ ಸರ್ಕಾರ ಇದ್ದಿದ್ದು? BJP ಸರ್ಕಾರ. ಸುಪ್ರೀಂ ಕೋರ್ಟು ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ದು ಸುಮಾರು 15 ವರ್ಷದಿಂದ ನಡೀತಾ ಇದೆ. ಸ್ವಲ್ಪ ಪ್ರಕ್ರಿಯೆ ಜಾಸ್ತಿ ಶುರುವಾಗಿದ್ದು 2014ರಿಂದ. 2014ರಿಂದ ಆದಂಥ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿಗಳು ಎಲ್ಲರೂ ನೋಡಿ ಅದನ್ನು ಮಾಡಬೇಕು ಅಂತಿತ್ತು. ಆದರೂ ಅದು ಗೊಂದಲದಲ್ಲಿ ಹಂಗೆ ಇತ್ತು. 10 ಲಕ್ಷ ಹೆಕ್ಟೇರ್, 10 ಲಕ್ಷ ಹೆಕ್ಟೇರ್ ಅಂದರೆ ಒಂದು ಹೆಕ್ಟೇರ್ ಗೊತ್ತು, 2.5 ಎಕರೆ ಒಂದು ಹೆಕ್ಟೇರ್. ಇಡೀ ರಾಜ್ಯದಲ್ಲಿ 10 ಲಕ್ಷ ಚಿಲ್ಲರೆ ಹೆಕ್ಟೇರ್ ಇತ್ತು. ಅದನ್ನು 3,30,000 ಹೆಕ್ಟೇರ್ಗೆ ಇಳಿಸಿದ್ರು. ಆದರೂ ಸುಪ್ರೀಂ ಕೋರ್ಟು ಮತ್ತೆ ಅವಕಾಶ ಕೊಟ್ಟಿತ್ತು. ದೇವಸ್ಥಾನಗಳು, ಶಾಲೆಗಳು, ರೈತರ ಭೂಮಿ ಇಂಥವೆಲ್ಲ ಸೇರಿದ್ದಾವೆ ಅಂತ ದೂರುಗಳಿದ್ದಾವೆ, ಇದನ್ನೆಲ್ಲ ಮತ್ತೆ ಪರಿಶೀಲಿಸಿ ಮಾಡಿ ಅಂತ ಹಿಂದೆ BJP ಸರ್ಕಾರ ಇದ್ದಂಥ ಅವಧಿಯಲ್ಲಿ ಅವಕಾಶ ಮಾಡಿಕೊಟ್ಟಿತ್ತು. ಆದರೆ ಏನು ಮಾಡಿದ್ರು ಅವರು, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಯಾವುದೇ ರೀತಿ ಅಧಿಕಾರದಲ್ಲಿ ಇದ್ದಂಥ ದೊಡ್ಡ ಮನುಷ್ಯರುಗಳು, ಯಾರು ಮಂತ್ರಿಗಳಿದ್ರು ಎಲ್ಲ ನಿಮಗೆ ಗೊತ್ತಿದೆ, ಯಾರು ಇಲ್ಲಿ ಅಧಿಕಾರ ಚಲಾವಣೆ ಮಾಡ್ತಿದ್ರು, ಯಾವುದೂ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. 11,886 ಎಕರೆ ರೈತರದ್ದು ಬಗರುಕುಂ ಸಾಗುವಳಿಯಲ್ಲಿ ಮಂಜೂರಾಗಿರುವಂಥದ್ದು. ನಮೂನೆ 53, ನಮೂನೆ 57 ನಾವು ಇಲ್ಲಿ ಅನಧಿಕೃತವಾಗಿ ಕೃಷಿ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತು ಅರ್ಜಿಗಳು ಹಾಕಿದ್ರು ರೈತರು. ಆ ಭೂಮಿಗಳನ್ನು ಸೇರಿಸಿರುವಂಥದ್ದು 11,886 ಎಕರೆ. ಇವತ್ತು ಯಾರು ಅದನ್ನ ನೋಟಿಫೈ ಮಾಡಿಬಿಟ್ರು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ರು, ಕೋರ್ಟಲ್ಲಿ ಅದು ಆಗೋಯ್ತು. ಇವತ್ತು ಯಾರು ಯಾರಿಗೆ ಅನ್ಯಾಯ ಮಾಡಿರೋದು? ಇವತ್ತು ರೈತರಿಗೆ ಯಾರು ಅನ್ಯಾಯ ಮಾಡಿರೋದು ನೀವು ಯೋಚನೆ ಮಾಡಿ ದಯವಿಟ್ಟು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೆ ಈ ರೀತಿ ಜಾತಿ ಹೆಸರು ಮತ್ತೊಂದು ಹೇಳಿದ ತಕ್ಷಣ ಅದೇನೋ ಮೈ ಮೇಲೆ ದೇವ್ರು ಬಂದ್ಬಿಡಂಗಾಗತ್ತೆ. ಇದು ನಾವು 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 ನೀವು ಬಯಸಿರುವಂಥದ್ದಲ್ಲ ವ್ಯವಸ್ಥೆ. ಇದು ಜಾತ್ಯತೀತ ವ್ಯವಸ್ಥೆ. 500-600 ವರ್ಷಗಳಿಂದ ಮುಸಲ್ಮಾನರು ಇವತ್ತು ಈ ದೇಶದಲ್ಲಿ ನೆಲೆಸಿದ್ದಾರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ಇವತ್ತು ಗಾಂಧೀಜಿಯವರು, ನೆಹರು ಅವರು, ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಇದು ಜಾತ್ಯತೀತ ರಾಷ್ಟ್ರ ಇರಬೇಕು ಅಂತೇಳಿ ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಬೌದ್ಧರು, ಜೈನರು ಎಲ್ಲರೂ ಈ ದೇಶದಲ್ಲಿ ಇರಬೇಕು ಅಂತೇಳಿ ತೀರ್ಮಾನ ಮಾಡಿರುವಂಥದ್ದು. ಇವತ್ತು ರಾಜಕೀಯಕ್ಕೋಸ್ಕರ ರಾಜಕೀಯ ತೆವಳುಗಳಿಗೆ ಇವತ್ತು ಜನರಲ್ಲಿ ತಪ್ಪು ಭಾವನೆಗಳು ಸೃಷ್ಟಿ ಮಾಡುವಂಥದ್ದು ಏನು BJP ಸರ್ಕಾರದಲ್ಲೇ ಇವತ್ತು. ಈಗ ನಾನು ಒಂದು ಹೇಳ್ತೀನಿ ಕೇಳಿ, ನಮ್ಮ ಚಿಂತಾಮಣಿದೆ ಒಂದು ವಿಚಾರ ರೈಸ್ ಮಾಡಿದ್ದಾರೆ.
ಫಕೀರ್ ಇನಾಮತಿ. ಫಕೀರ್ ಇನಾಮತಿ ಅಂದ್ರೆ ಏನು? 1974ನೇ ಇಸ್ವಿಯಲ್ಲಿ ಕ್ಕಿಂತ ಮುಂಚೆನೆ ಅದು ಫಕೀರ್ ಇನಾಮತಿ. ಯಾವುದೇ ಇನಾಮತಿ, ಇವತ್ತು ಮಾದಿಗರಿ ಇನಾಮತಿ ಇದೆ, ತೋಟಿ ಇನಾಮತಿ ಇದೆ, ಇವತ್ತು ಇನ್ನೊಂದು ತಳಾರಿ ಇನಾಮತಿ ಇದೆ, ಬೇರೆ ಬೇರೆ ಇನಾಮತಿಗಳು ಎಲ್ಲ ಇದಾವೆ, ನಿಮ್ಗೆಲ್ಲ ಗೊತ್ತಿರೋದು. ಆ ಇನಾಮತಿ ಜಾಗನ ಮಾರಕ್ ಸಾಧ್ಯ ಇದೆಯಾ? ಅವೆಲ್ಲ ರೀಗ್ರಾಂಟ್ ಆಗಬೇಕು, ಇನಾಮ್ ಅಬಾಲಿಷನ್ ಇದಕ್ಕೆ ಹೋಗ್ಬೇಕಿತ್ತು, ಇವೆಲ್ಲ ಆಗ್ಬೇಕಿತ್ತು. ಅದನ್ನ ಯಾರೋ ಖರೀದಿ ಮಾಡ್ಕೊಂಡು ಅದು ಕೋರ್ಟಲ್ಲಿ ವ್ಯಾಜ್ಯ ಇದೆ, ಸಿವಿಲ್ ಮ್ಯಾಟ್ರ್ ಅದು. ಇದು AC ಕೋರ್ಟಲ್ಲಿ ಅದು ವಕ್ಫ್ ಬೋರ್ಡ್ ಸೇರ್ಬೇಕು ಅಂತ ಮಾಡಿದ್ದಾರೆ, DC court ಮಾಡಿದ್ದಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ರೈತರು. ರೈತರು ಕೋರ್ಟಲ್ಲಿ ಕೇಸ್ ಹಾಕೊಂಡಿರುವಂಥದ್ದನ್ನ ಕೋರ್ಟಲ್ಲಿ 2016ರಿಂದ ಇದೆ. ಇದೇ BJP ಅವರು 4-4.5 ವರ್ಷ ಸರ್ಕಾರ ಇದ್ರು, ಅವತ್ತ್ಯಾಕೆ ನೀವು ಈ ವಿಚಾರದಲ್ಲಿ ಇದು ಮಾಡಲಿಲ್ಲ? ನೀವು ನಿಜವಾಗ್ಲೂ ಆಗ್ತಾರ ರೈತರ ಬಗ್ಗೆ ಕಾಳಜಿ ಇದ್ದರೆ ಯಾಕೆ ಅವತ್ತು ಈ ಸಮಸ್ಯೆ ಬಗೆಹರಿಸಬಾರ್ದಾಗಿತ್ತು? ಇವತ್ತು ಕೋರ್ಟಲ್ಲಿ ಇರುವಂತ ವಿಚಾರವನ್ನ ತಂದು ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ತರ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ ಅಂತ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇವತ್ತು ಹಂಗೆ ಸಮಾಜದಲ್ಲಿ ಯಾರು ಹಿಂದೂಗಳಿಗೆ ಮುಸಲ್ಮಾನರಿಗೆ ಯಾವುದು ಜಮೀನು ಮತ್ತೊಂದು ವಿಚಾರದಲ್ಲಿ ವ್ಯಾಜ್ಯಗಳು ಇರೋದೇ ಇಲ್ವಾ? ಕಾಣಮ್ಮ ಚೆನ್ನಾಗಿದ್ದೀನಮ್ಮ? ಕೇಳ್ದಮ್ಮ ಬರೋಣ ಅಂತಿದ್ದೆ. ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ಸಲ್ಲದ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇದೆಯಾ? ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು 10 ವರ್ಷದಿಂದ ಕೇಂದ್ರದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಅವ್ರು ಏನ್ ಮಾಡಿದ್ದಾರೆ ಹೇಳಿ? ಅವರೇ ಅವರ ಸರ್ಕಾರದಲ್ಲಿ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವ್ರು ವರದಿ ಕೊಟ್ಟಿರೋದು ಏನೋ ವಕ್ಫ್ದು ಎಲ್ಲ ಇದಾಗ್ಬಿಟ್ಟಿದೆ, ಆಸ್ತಿಗಳೆಲ್ಲ ಕಬಳಿಸ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಹೇಳೋದು ಕಾಂಗ್ರೆಸ್ನಲ್ಲಿರುವಂತ ಅಲ್ಪಸಂಖ್ಯಾತ ಲೀಡರ್ಗಳೆಲ್ಲ ಕಬಳಿಸ್ಬಿಟ್ಟವ್ರೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಅವ್ರು ಅದನ್ನ ಇಟ್ಕೊಂಡು ಎಲ್ಲಾರನ್ನೂ ನೋಟಿಸ್ ಕೊಟ್ಟಿರೋದು. ಯಾಕೆ ಅವರು ಸರ್ಕಾರ 4 ವರ್ಷ ಇದ್ದಾಗ ಯಾಕಾದ್ರೆ ಏನು ಕ್ರಮ ಅವರೇ ಮಾಡಿರೋದು, ನೋಟಿಸ್ ಕೊಟ್ಟು ಎಲ್ಲ ಮಾಡಿರೋದು ಅವರೇ. ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತು ಇಲ್ಲ ಸಲ್ಲದ ಚುನಾವಣೆಗಳು ಬಂದಾಗ ಜನರಲ್ಲಿ ತಣ್ಣಗಿದೆಯಲ್ಲಪ್ಪ ಅಲ್ಲ ವಾತಾವರಣ, ಜನರಲ್ಲಿ ಇಲ್ಲ ಸಲ್ಲದ ಪ್ರಯತ್ನ ಮಾಡಿದ್ರು. ಏನಾಯ್ತು ಇವತ್ತು ಏನೋ ಉಪಚುನಾವಣೆಗಳಲ್ಲಿ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ತಾಲೂಕಿನಲ್ಲೂ ಇವತ್ತು ನೋಡಿ, ನಾವೇ ಅವತ್ತು ಯಾವುದೋ ಕಾರಣಕ್ಕೆ ನಮ್ಮ ತೀಟೆ ಚೌಲಿಗಳಿಗೆ ಸಹಾಯ ಮಾಡಿದ್ವಿ. ಇವತ್ತು ಎಷ್ಟು ಮಾತಾಡ್ತಾರೆ ನೋಡಿ ಯಜಮಾನ್ರು. ಅವತ್ತು ನಾನು ಇಲ್ಲ ಅಂದಿದ್ರೆ ಟಿಕೆಟು ಇಲ್ಲ, ಹೆಸರೇ ಇರ್ಲಿಲ್ಲ. ಇಲ್ಲಿ ಪಾಪ ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಇವತ್ತು ನಾನು ಅದೇ ಹೇಳೋದು ಅವ್ರಿಗೆ, ದಯವಿಟ್ಟು ಇಡೀ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಮಾತಾಡಿ, ಹೋಗಿ ಎಲ್ಲ ನನ್ನ ವಿರುದ್ಧ ಹೇಳಿ ಜನಕ್ಕೆ ಅವತ್ತು ಯಾರು ಅಂತ, ಅವತ್ತು ಯಾರು ಇಡೀ ಜಿಲ್ಲೆ ಓಡಾಡಿದ್ರು, ಯಾರು ಎಷ್ಟು ಕಷ್ಟಪಟ್ಟರು, ನಾನು ಕೊತ್ತೂರು ಮಂಜಣ್ಣ ನಮ್ಮ ಪಾತ್ರ ಏನಿತ್ತು ಜನ ತೀರ್ಮಾನ ಮಾಡಿ.
2,05,000 ಓಟಲ್ಲಿ ಗೆದ್ರು ಅವತ್ತು. ಇವತ್ತು ಯಾಕೆ ಮತ್ತೆ ಎರಡು ಪಾರ್ಟಿ ಒಂದಾಗಿ 2 ಲಕ್ಷದಲ್ಲಿ ಯಾಕೆ ಗೆಲ್ಲಿಲ್ಲ?
ಅದಕ್ಕೆ ಟಿಕೆಟ್ ಸಿಕ್ಕಿಲ್ಲ ಈ ಸರಿ.
ಇವೆಲ್ಲ ಕೆಲವೆಲ್ಲ ಉದಾಹರಣೆಗಳಿದಾವೆ. ಅದರಿಂದ ನಾನು ತಮ್ಗೆ ಹೇಳುವಂಥದ್ದು, ನಮ್ಮ ಸರ್ಕಾರ, ಅದು ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಸಾಹೇಬರು ಒಂದು ಬಡತನದಿಂದ ಮೇಲೆ ಬಂದಿರತಕ್ಕಂಥ ನಾಯಕ. ಅವರು ಯಾವುದೇ ಒಂದು ಜಾತಿಗೆ ಅತಿ ಹೆಚ್ಚು ಪ್ರೀತಿ ತೋರಿಸುವಂಥದ್ದು, ಯಾವುದೋ ಒಂದು ಜಾತಿನ ನಿರ್ಲಕ್ಷ್ಯ ಮಾಡುವಂಥದ್ದು, ಇವ್ಯಾವುದು ಮಾಡುವಂಥ ಮನುಷ್ಯ ಅಲ್ಲ. ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಮ ಸಮಾಜ ಆಗಬೇಕು, ಎಲ್ಲರೂ ಗೌರವವಾಗಿ ಬದುಕಬೇಕು, ಬಡವರು ಶ್ರೀಮಂತರು ಅಂತಕ್ಕಂಥ ಅಂತರ ಕಮ್ಮಿ ಆಗಬೇಕು, ಬಡವರಿಗೆ ಸೌಲಭ್ಯ ಸಿಗಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಎಲ್ಲ ಜಾತಿ ವರ್ಗದವ್ರಿಗೂ ಸಮಾನಾಂತರವಾಗಿ ಅವರು ಇವತ್ತು ಕಾರ್ಯಕ್ರಮಗಳನ್ನು ಕೊಡುವಂಥದ್ದು. ಇವ್ರಿಗೆ ಬೇಕಾದ ಮಾತ್ರ ಎತ್ಕೊಂಡು ಇಲ್ದಿದ್ದಂಥ ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ.